ಹಲೋ ವೀಕ್ಷಕರೇ, ನಮಸ್ಕಾರ, ಎಲ್ರಿಗೂ ಸ್ವಾಗತ ಸುಸ್ವಾಗತ ಮತ್ತೊಂದು ವಿಡಿಯೋಸ್ಗೆ. ಯಾಕಂತ ಹೇಳಿದ್ರೆ ನಾನು ತುಂಬಾ ದಿವಸದಿಂದ ವಿಡಿಯೋಸೇ ಮಾಡಿಲ್ಲ. ಇವತ್ತಿನ ವಿಡಿಯೋಸ್ ಅಂದ್ರೆ ಒಂದು I P ಎಲ್ನ ಮೂಲಕ ನಾನು ಬರ್ತಾ ಇದ್ದೇನೆ. ಮೊನ್ನೆ ನಡೆದಂತಹ ಪಂದ್ಯದಲ್ಲಿ ನಮ್ಮ ಹತ್ತು ವರ್ಷದ ನಂತರ ನಮ್ಮನ್ನು ಸೇಡು ತೀರಿಸಿಕೊಂಡಂತಹ ಆರ್ ಸಿ ಬಿಯ ನಿಂಬೆ ಹಣ್ಣು ಕೂಡ ವರ್ಕ್ ಆಗಿಲ್ಲ, ಬುಮ್ರಾನ ಬೌಲಿಂಗ್ ಕೂಡ ವರ್ಕ್ ಆಗಿಲ್ಲ. ಆರ್ ಸಿ ಬಿ ಗೆದ್ದು ಬೀಗಿದೆ. ಇವತ್ತಿನ ಪದ್ಯ ಪಂದ್ಯ ಆಗಲಿದೆ ನಮ್ಮ R C B versus Delhi. ಈ ಡೆಲ್ಲಿ ಆರ್ ಸಿ ಬಿಯನ್ನು ಸೋಲಿಸುತ್ತಾ, ಆರ್ ಸಿ ಬಿ ಡೆಲ್ಲಿಯನ್ನು ಸೋಲಿಸುತ್ತಾ ಅಂತೂ ಕಾದು ನೋಡೋಣ. ಅದೇನು ಗೊತ್ತಿಲ್ಲ, ನಮ್ಮ ಪಕ್ಕದ ಊರಿನವರು ಸೋತಾಗಂತ ಖುಷಿ ನಮಗೆ ಅನ್ನಿಲ್ಲದ ಖುಷಿ. ನಮ್ಮ ಊರಿನ ಪಕ್ಕದಲ್ಲಿ ಇದ್ದು ಕರ್ನಾಟಕದ ಕಾವೇರಿಯ ನೀರನ್ನು ಕುಡಿದ್ರು ಕೂಡ ಅವರಿಗೆ ಪಕ್ಕದಲ್ಲಿರುವಂತಹ ಅಣ್ಣಾಚಿಯವರಿಗೆ ಸಪೋರ್ಟ್ ಮಾಡ್ತಾರೆ. ಅದೇನು ಬಿಡಿ, ಅದು ಅವ್ರ ಇವರಿಗೆ ಇಷ್ಟ. ಆದ್ರೂ ಕೂಡ ನಮ್ಮ ಆರ್ ಸಿ ಬಿ ತಂಡ ಇವತ್ತು ಕೂಡ ಗೆದ್ದು ಬೀಳ್ಬೇಕಂತ ನಮ್ಮ ಆಶಯ. ನೀವೇನು ಹೇಳ್ತೀರಾ ಗೈಸ್? ನೀವು ಕೂಡ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇವತ್ತು ಯಾವ ಪಂದ್ಯ ಗೆಲ್ಲಿಕ್ಕಿದೆ, ಏನಾಗ್ತಾ ಇದೆ, ಇವತ್ತು ಯಾರು ಎಷ್ಟು ಸ್ಕೋರ್ ಹೊಡಿತಾ ಇದ್ದಾರೆ, ನಮ್ಮ ವಿರಾಟ್ ಅನ್ನ ಎಷ್ಟು ರನ್ ಹೊಡಿತಾ ಇದ್ದಾರೆ, ಅದೇ ರೀತಿ ನಮ್ಮ ಆ, ನಮ್ಮ ಕ್ಯಾಪ್ಟನ್ ಅಂತಹ ಅವರೆಷ್ಟು ರನ್ ಹೊಡಿತಾ ಇದ್ದಾರೆ, ನಮ್ಮ ಬೌಲ್ ಬೌಲರ್ ಆಗಿಂತ ಹಜಿವುಡ್ ಇರ್ಬೋದು, ಭುವನೇಶ್ವರ್ ಇರ್ಬೋದು, ಯಾರೆಲ್ಲ ಎಷ್ಟೆಷ್ಟು ವಿಕೆಟ್ ಪಡಿತಾರಂತ ಇವತ್ತು ಕಾದು ನೋಡೋಣ. ಇನ್ನಷ್ಟು ವಿಡಿಯೋಸ್ಗಾಗಿ ನೀವು ಕಾಮೆಂಟ್ ಮಾಡಿ. ಇದೇ ವಿಡಿಯೋ ನಿಮ್ಗೆ ಕೊಡ್ತಾ ಹೋಗ್ತೀನಿ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಅದೇ ತರ ಒಂದು ಕಮೆಂಟ್, ಒಂದು ಶೇರ್ ಮಾಡಿ. ಹೊಸ ಚಾನಲ್ ಸಬ್ಸ್ಕ್ರೈಬ್ ಕೊಂಡು ನೋಡಿ. ವಿಡಿಯೋ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಧನ್ಯವಾದಗಳು. ಮತ್ತು ವಿಡಿಯೋದಲ್ಲಿ ಒಂದು I P L match ನಿಮ್ಗೆ ಸಿಗ್ತೀನಿ. ಧನ್ಯವಾದಗಳು. ಬಾಯ್ ಬಾಯ್.